ಅಂತ ಕ್ರೀಡಾ ಜ್ಯೋತಿಯನ್ನ ಹೊತ್ತು ತರ್ತಾ ಇದ್ದಾರೆ. ಆ ಎಲ್ಲ ಮಕ್ಕಳಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಈ ಒಂದು ಕ್ರೀಡೆ ನಿರಂತರವಾಗಿರ್ಬೇಕು, ಬೆಳಗಬೇಕು. ಸುಮಾರು ಹದಿನಾರು ದಿನಗಳ ಕಾಲ ಒಲಿಂಪಿಕ್ ನಡೀತದೆ. ಹದಿನಾರು ದಿನಗಳ ಕಾಲ ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಜ್ಯೋತಿಯು ಬೆಳಗಿತ್ತು, ಕೊನೆಯವರೆಗೂ ಕೂಡ ಹಾಗೆ ಇರುತ್ತೆ. ಈಗೀಗ ಕ್ರೀಡಾ ಜ್ಯೋತಿ ಈಗ ವೇದಿಕೆಗೆ ಆಗಮಿಸ್ತಾ ಇದೆ. ಅತಿಥಿಗಳು ಆ ಕ್ರೀಡಾ ಜ್ಯೋತಿಯನ್ನ ಹೊತ್ತು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಆ ಕ್ರೀಡಾ ಜ್ಯೋತಿಗೆ ಸ್ವಾಗತವನ್ನ ಕೋರ್ಬೇಕು ಅಂತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಈ ಹೊತ್ತು ತಂದಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ. ಇದೀಗ ಕ್ರೀಡಾ ಪ್ರಮಾಣ ವಚನ.
ಮೈಕ್ ಕೊಡಿ ಅವ್ರಿಗೆ, ಮೈಕ್ ಕೊಡಿ ಅವ್ರಿಗೆ.
ನಿಂತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಹಾಗೆ ಕೈಯನ್ನು ಮುಂದೆ ಚಾಚಿ ಕ್ರೀಡಾ ಪ್ರಮಾಣ ವಚನವನ್ನ ಜ್ಞಾನಗಂಗಾ ಶಾಲೆಯ ವಿದ್ಯಾರ್ಥಿಗಳಾದ ಭವ್ಯ ಮತ್ತು ತಮಗೆಲ್ಲರಿಗೂ ಕೂಡ ಕ್ರೀಡಾ ಪ್ರಮಾಣ ವಚನವನ್ನ ಬೋಧನೆ ಮಾಡಲಿದ್ದಾರೆ.
ಮುಂದೆ ಬನ್ನಿ, ಮುಂದೆ. ಎಲ್ಲ ಕೈ ಮುಂದೆ ಮಾಡಿ, ಎಲ್ಲ ಕೈ ಮುಂದೆ ಮಾಡಕ್ಕೆಲ್ಲ.
ಸೊ ಎಲ್ಲಾ ವಿದ್ಯಾರ್ಥಿಗಳು ಕೈಯನ್ನ ತಮ್ಮ ಬಲಗೈಯನ್ನ ಮುಂದೆ ಚಾಚಿ ಕ್ರೀಡಾ ಪ್ರಮಾಣ ವಚನವನ್ನ ಸ್ವೀಕರಿಸಬೇಕು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ kasaba ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ನಾವೆಲ್ಲರೂ ಭಾಗವಹಿಸಲು ಇಚ್ಛಿಸುತ್ತೇವೆ.
ಆಶಿಸುತ್ತೇವೆ.
ಕ್ರೀಡಾ ನಿಯಮಗಳಿಗೆ.